Hi guys, welcome back to my YouTube channel. ಇವತ್ತು ನಾನೆಲ್ಲಿದ್ದೀನಿ ಗೊತ್ತಾ? ಈಗ ಮನುಷ್ಯ ಅನ್ನೋರಿಗೆ ಕಾಯಿಲೆ ಬರೋದು ಉಂಟು. ಮನುಷ್ಯ ಆದವನು ಡಾಕ್ಟ್ರ್ ಹತ್ರ ಕೂಡ ಹೋಗಿರ್ತೀರ. ಈಗ ಡಾಕ್ಟ್ರ್ ಹತ್ರ ಹೋಗಿ ಕಾಯಿಲೆ ಅವ್ರ ಹತ್ರನೂ ಸರಿ ಆಗಲಿಲ್ಲ ಅಂತಂದರೆ ಅವ್ರು ಹೇಳೋ ಲಾಸ್ಟ್ ಮಾತೇನೆ, ನೀವು ಮಾಡಿರೋ ಪುಣ್ಯ ದೇವರೇ ಕಾಪಾಡಬೇಕು ಅಂತ. ಅಂಥ ವಿಷಯದಲ್ಲಿ ಕೊನೆ ಕ್ಷಣದಲ್ಲಿ ಚಮತ್ಕಾರ ಆಗಿದ್ದೂ ಉಂಟು, ನೀವು ಕೂಡ ಕೇಳಿರ್ತೀರ. ಅಂಥ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನದಲ್ಲಿ ನಾನು ಇವಾಗ ಇದ್ದೀನಿ. ಆ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ವೈದ್ಯನಾಥೇಶ್ವರ ಟೆಂಪಲ್. ಇದಕ್ಕೆ ನಿಮಗೆ Doctors temple ಅಂತ ಕೂಡ ಕರೀತಾರೆ. ಈ ಡಾಕ್ಟರ್ಸ್ ಟೆಂಪಲ್ಲು ಮತ್ತು ಯಾವ ಥರ ನಿಮಗೆ ಗುಣ ಮಾಡುತ್ತೆ, ಇಲ್ಲಿರೋ ಕನ್ಯಾ ಕಲ್ಯಾಣಿಯಲ್ಲಿ ಹದಿನೆಂಟು ಥರದ ಔಷಧಿ ಮೂಲ ಇದೆ ಅಂತ ಹೇಳ್ತಾರೆ. ಅದು ಹೇಗೆ, ಇದೆಲ್ಲ ತಿಳ್ಕೊಳ್ಳೋದ ಇಲ್ಲಿರೋ ಅರ್ಚಕರು ನಮ್ಮ ಅದನ್ನು ತಿಳಿಸ್ಕೊಳ್ಳೋದಕ್ಕೆ ಬರ್ತಾರೆ. ಬನ್ನಿ ಹೋಗೋದ. ಫಸ್ಟು ನೀವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕಾಲು ತೊಳ್ಕೊಬನ್ನೋದು ನಮ್ಮ ಹಿಂದೂ ಸಂಸ್ಕೃತಿ. ಅದು ಬಂದು ಫಸ್ಟು ಮಾಡ್ಕೊಳ್ಳೋದ. ವ್ಯೂವರ್ಸ್ ನಮಸ್ತೆ. ನಮ್ಮ ಜೊತೆ ಇವಾಗಿರೋದು ರಮಾನಂದ ಭಟ್. ಸತತ ಇಪ್ಪತ್ತು ವರ್ಷಗಳಿಂದ ಇಲ್ಲೇ ಪೂಜೆ ಮಾಡಿಕೊಂಡು ವೈದ್ಯನಾಥೇಶ್ವರನ ಪೂಜೆ ಸಲ್ಲಿಸ್ಕೊಂಡು ಕೂಡ ಇದ್ದಾರೆ. ಅವ್ರ ಹತ್ರ ಇದ್ರ ಹಿಸ್ಟ್ರಿ ಏನು, ದೇವಸ್ಥಾನದ ಹಿಸ್ಟ್ರಿ ಇದೆ ಅಂತ ಕಂಪ್ಲೀಟ್ ಕೇಳೋಣ. ಸ್ವಾಮಿ ನಮಸ್ತೆ.
ನಮಸ್ತೆ.
ಸ್ವಾಮಿ, ಇಲ್ಲಿ ನಿಮಗೆ ಪ್ರತಿಷ್ಠಾಪನೆ ಯಾವಾಗಿದ್ದು ಈ ದೇವಸ್ಥಾನ?
ಇದು ಪಾಂಡವರ ಕಾಲದ್ದು ಅಂತ ಹೇಳ್ತದೆ.
ಹ್ಞೂ
ಪಾಂಡವರ ಕಾಲದ ಒಂದು ಯುಗ, ಒಂದು ಐದು ಸಾವಿರ ವರ್ಷ ಮೇಲ್ಪಟ್ಟು ಹೇಳ್ತದೆ.
ಹಾಂ ಸ್ವಾಮಿ.
ನಮಗೆ ಅದರ ದಾಖಲೆ ಯಾವುದಿಲ್ಲ. ಪಾಂಡವರ ಕಾಲದಲ್ಲಿ ಭೀಮಸೇನ ಪುಷ್ಕರಣಿ ಮಾಡಿದ ಅಂತೇಳಿ, ಭೀಮಸೇನ ಪುಷ್ಕರಣಿ ಮಾಡಿದ ಅಂತ ಹೇಳ್ತದೆ.
ಭೀಮಸೇನ ಪುಷ್ಪ. ಈ ದೇವಸ್ಥಾನದ ವಿಶೇಷತೆ ಏನು ಸ್ವಾಮಿ?
ಈ ದೇವಸ್ಥಾನದ ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ ಅಂತ ಹೇಳ್ತದೆ.
ನೀರಿನಲ್ಲಿ
ಸರ್ವರೋಗ ನಿವಾರಣೆ, ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಸೇವನೆ ಮಾಡಿದಲ್ಲಿ ಗುಣ ಆಗ್ತದೆ ಅಂತ ಹೇಳ್ತದೆ.
ಹ್ಞೂ
ಆ ನೀರನ್ನು ಮೂರು ದಿನ ತಗೊಂಡೋಗಿ ಮೂರು ದಿನ ಕುಡಿದು ಇಪ್ಪತ್ತೊಂದು ದಿನ ಸ್ವಲ್ಪ ಸ್ವಲ್ಪ ಸ್ನಾನ ಮಾಡಬೇಕು.
ಹ್ಞೂ
ಗುಣ ಆದ ಮೇಲೆ ಇಲ್ಲಿ ಹಗ್ಗ ಬಿಂದಿಗೆ ಅರ್ಪಣೆ ಮಾಡ್ತೇವೆ ಅಂತ ಪ್ರಾರ್ಥನೆ ಮಾಡಬೇಕು ಆರೋಗ್ಯದ ಸಲುವಾಗಿ.
ಸ್ವಾಮಿ ಓಕೆ.
ಎಂಥ ಕಾಯಿಲೆ ಇದ್ರೂ ಗುಣ, ಕ್ಯಾನ್ಸರ್ ಕೂಡ ಗುಣ ಆದದ್ದಿದೆ ಅಂತೇಳಿ ತಿಳಿದು ಬಂದಿದೆ.
ಅಲ್ಲಿ ಇಲ್ಲಿರೋ ನೀರಲ್ಲಿ ಹದಿನೆಂಟು ಥರ ಔಷಧಿ ಗುಣ ಇದೆ.
ವಿಧದ ಔಷಧಿ ಗುಣ ಇದೆ.
ಇದು ಸ್ವಾಮಿ ದೇವಸ್ಥಾನ ಇಲ್ಲಿಗೆ ಪ್ರತಿಷ್ಠಾಪನೆ ಆಗಿ ನೀವು ಬಂದು ಎಷ್ಟು ವರ್ಷ ಆಯ್ತು ಸ್ವಾಮಿ?
ನಾನು ಬಂದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತು ಇಪ್ಪತ್ತೈದು ವರ್ಷ. ಅವಾಗ್ಲಿಂದಾನೇ ಪೂಜೆ ಸಲ್ಲಿಸ್ಕೊಂಡೇ ಬರ್ತಾ ಇದ್ದೀರಾ. ಮೊದಲು ಇದ್ದಿದ್ದ ದೇವಸ್ಥಾನಕ್ಕೂ ಇವಾಗೂ ನಿಮ್ಮ ಅಭಿಪ್ರಾಯ ಸ್ವಾಮಿ?
ಇವತ್ತು ಮೊದಲು ಇತ್ತು, ಅದೆಲ್ಲ ಆಗ ಜೀರ್ಣೋದ್ಧಾರ ಆಗ್ತಾ ಇದೆ.
ಹ್ಮ್
ಅದಕ್ಕೆ ಸ್ವಲ್ಪ ಹಣದ ಕೊರತೆಯಿಂದ ಎಲ್ಲ ಜೀರ್ಣೋದ್ಧಾರ ನಡೀತಾ ಇದೆ.
ಹ್ಮ್
ಆಗಬೇಕಷ್ಟೇ, ಇನ್ನು ಇಷ್ಟೊತ್ತಿಗೆ ಆಗಬೇಕಿತ್ತು, ಕಾರಣಾಂತರಗಳಲ್ಲಿ ಆಗಲಿಲ್ಲ. ಆದರೆ ತಾತ್ಕಾಲಿಕವಾಗಿ ಬಾಲಾಲಯದಲ್ಲಿ ಪೂಜೆ ಆಗ್ತಾ ಉಂಟು ದೇವರಿಗೆ.
ಈ ದೇವರು ಎಷ್ಟು ದೇವರು ಇಲ್ಲಿದೆ ಸ್ವಾಮಿ?
ಇಲ್ಲಿ ವೈದ್ಯನಾಥ, ವಿಷ್ಣುಮೂರ್ತಿ ಎರಡು ವಿಶೇಷವಾಗಿ ಪ್ರಧಾನ ದೇವರು.
ಹ್ಮ್ ಹ್ಮ್
ಆಮೇಲೆ ಉಪದೇವರು ಗಣಪತಿ, ಉಳ್ಳಾಲ್ತಿ, ನೀಲಕಂಠೇಶ್ವರ, ನಾಗ ಎಲ್ಲ ಪರಿವಾರ ದೇವತೆಗಳು ಎಲ್ಲ ಇದೆ, ದೈವಗಳಿದೆ, ಅಣ್ಣ ಪಂಜುರ್ಲಿ ಇದೆ.
ಹ್ಮ್
ಅದೆಲ್ಲ ಇಲ್ಲಿ ವಿಶೇಷವಾದ ಸಾನ್ನಿಧ್ಯಗಳು. ಅಣ್ಣ ಪಂಜುರ್ಲಿ, ನಾಗ ಎಲ್ಲ ಹೊರಗಡೆ ಇದೆ.
ಇದು ಹಾಂ ಸ್ವಾಮಿ, ಹೊರಗಡೆ ಆ ದೇವಸ್ಥಾನ ಇದೆ. ವೈದ್ಯನಾಥೇಶ್ವರದ್ದು ಮೇನ್ ಹದಿನೆಂಟು ಗುಣಗಳು
ಅದೇ ಇದೇ ಗುಡಿ. ಇಲ್ಲಿ ಉದ್ಭವ ನಂದಿ ಬಹಳ ವಿಶೇಷ ಅಂದರೆ ಉದ್ಭವ ನಂದಿ ಎದುರು ತೋರಿಸಿದಲ್ವಾ, ಅದು ಉದ್ಭವ ನಂದಿ.
ಉದ್ಭವ. ಹಾಂ ಸರ್.
ಇಲ್ಲಿ ನಂದಿಯಲ್ಲಿ ಇಲ್ಲಿ ಭುಜ ಮಾತ್ರ ಇರುವುದು, ಬಾಲ ಒಂದು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ, ತಲೆ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ.
ಹಾಂ ಹಾಂ
ಅಷ್ಟು ದೊಡ್ಡ ನಂದಿ ಅಂತೇಳಿ ಹೇಳ್ತದೆ.
ಹ್ಞೂ ನಂದಿ ಅಷ್ಟು ದೊಡ್ಡದು ಭೂಮಿ ಒಳಗಡೆ ಇದೆ,
ಅಷ್ಟು ಭೂಮಿ ಒಳಗಿದೆ ಅಂತ ಹೇಳ್ತದೆ. ನಮಗೆ ಕಾಣೋದು ಇಲ್ಲಿ ಭುಜ ಮಾತ್ರ
ಭುಜ ಮಾತ್ರ ಕಾಣೋದು, ಭುಜ ಇನ್ನೆಲ್ಲ ಕೆಳಗಡೆಯಿಂದ ಅಲ್ಲಿ ತನಕ ಹೋಗಿದೆ ಅಂತ.
ಇರ್ ಇರ್ಬೋದು.
ನೀವು ಕೇಳ್ದಂಗೆ ಇಲ್ಲಿ ನಿಮಗೆ ಹದಿನೆಂಟು ಥರ ವಿವಿಧ ಔಷಧಿ ಗುಣಗಳು ಕೂಡ ಸಿಗುತ್ತೆ. ಅಂದರೆ ನೀವು ಇವಾಗ ಏನೇ ನೋವಿಂದ ಕೊಣಗಿದ್ರು ಕೂಡ ಈ ವೈದ್ಯನಾಥೇಶ್ವರ ಇದನ್ನು ನಿಮಗೆ Doctors temple ಅಂತ ಕೂಡ ಕರೀತಾರೆ. Doctors temple ಇರೋದ್ರಿಂದ ನಿಮಗೆ ಏನೇ ರೋಗ ಇರಲಿ, ಏನಾದರೂ ನಿಮಗೆ ಕಾಯಿಲೆ, ಮಂಡಿ ನೋವು ಏನೇ ಇದ್ರೂ ಕೂಡ ಇಲ್ಲಿರೋ ಕಲ್ಯಾಣಿಯಲ್ಲಿ ನೀವು ಒಂದು ಸರಿ ಆ ನೀರು ಸೇವಿಸಿದರೆ ಸಾಕು, ನಿಮಗೆ ಆ ನೋವು ಹೋಗುತ್ತೆ ಅಂತ ಈ ದೇವಸ್ಥಾನದ ಅಭಿವೃದ್ಧಿ
ಜ್ಯೋತಿಷ್ಯದಲ್ಲಿ ತಿಳಿದು ಬಂದಿದೆ ನಮಗೆ.
ಜ್ಯೋತಿಷ್ಯದಲ್ಲೇ ತಿಳಿದು ಬಂದಿದೆ ಅವರಿಗೆ.
ಆದದ್ದು ತುಂಬ ಉದಾಹರಣೆಗಳಿವೆ.
ಅದು
ತುಂಬ ಗುಣಮುಖ ಆಗಿ ಬಂದವರು ತುಂಬ ಜನ ಇದ್ದಾರೆ,
ತುಂಬಾ ಜನ. ಸರ್, ನೀವು ನೀವು ಬಂದ ಇಷ್ಟು ವರ್ಷದಿಂದ ಸ್ವಾಮಿ ಎಷ್ಟು ಜನ ಬಂದು ಆಲ್ಮೋಸ್ಟ್ ಆ ಥರ ಗುಣಮುಖ ಆಗಿ ಹೋಗಿದ್ದಾರೆ?
ತುಂಬ ಜನ ಇದ್ದಾರೆ. ರೀಸೆಂಟಾಗಿ ಒಂದು ಸುಳ್ಯದಲ್ಲಿ ಅವರೊಬ್ಬರು ಮಗುವಿಗೆ ಮಗು ಕಣ್ಣಿನಲ್ಲಿ ಕ್ಯಾನ್ಸರ್ ಇತ್ತಂತೆ.
ಓಕೆ.
ಆ ಕಣ್ಣಿನ ಕ್ಯಾನ್ಸರ್ಗೆ ಪ್ರಾರ್ಥನೆ ಮಾಡ್ಕೊಂಡು ಹೋದ ಮೇಲೆ ಆ ಮಗುವಿನ ಕಣ್ಣಿನ ಕ್ಯಾನ್ಸರ್ ಪೂರ್ತಿ ಗುಣ ಆಗಿ ಈಗ ಮೆಡಿಸಿನ್ ಬೇಡ ಅಂತ ಹೇಳಿದ್ದಾರೆ.
ಹ್ಞೂ ಈ ನೀರಿಂದ
ಈ ನೀರಿಂದ.
ನೀವು ಕೇಳ್ದಂಗೆ ನೀವು ಆ ಥರ ಡಾಕ್ಟ್ರಿಂದ ಆಗಿ ಡಾಕ್ಟ್ರು ಕೂಡ ನಿಮಗೆ ಕೈ ಬಿಟ್ಟು ಈ ಥರ ದೇವ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ನೀವು ಒಂದ್ಸರಿ ಈಗಿನ ಧರ್ಮಸ್ಥಳದಿಂದ ಬರೀ ಹದಿನೈದು ಕಿಲೋಮೀಟರ್ ದೂರದಲ್ಲಿರೋದಷ್ಟೇ ಈ ದೇವಸ್ಥಾನ. ನೀವು ಕೂಡ ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ, ಈ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ನೀವು ಕೂಡ ಕಾರಣ ಆಗ್ತೀರಾ. ಬನ್ನಿ.
ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ವೈದ್ಯನಾಥ ವೈದ್ಯನಾಥ ಡಾಕ್ಟ್ರು, ಧನ್ವಂತರಿ ಮಹಾವಿಷ್ಣು ಡಾಕ್ಟ್ರು, ಇಬ್ಬರೂ ಡಾಕ್ಟ್ರುಗಳು ಅಂತೇಳಿ ಹೇಳ್ಬೋದು.
ಹ್ಞೂ ಇವರಿಬ್ರು ವೈದ್ಯರು ಆ ಕಾಲದಲ್ಲಿ ಐದು.
ವೈದ್ಯರೇ, ಧನ್ವಂತರಿ ವೈದ್ಯ, ವೈದ್ಯನಾಥ ವೈದ್ಯ, ಹಾಗೆ ಎರಡೂ ವೈದ್ಯನಾಥಗಳು ಸೇರಿ ವಿಶೇಷವಾದ ಸಾನ್ನಿಧ್ಯ ಇದೆ ಅಂತೇಳಿ, ಫಲ ಇದೆ ಅಂತೇಳಿ ಹೇಳ್ತಾರೆ.
ಹ್ಮ್
ಅದಲ್ಲದೆ ಒಂದು ಸಂದ ಇಲ್ಲಿ ಮಧ್ವಾಚಾರ್ಯರು ಬಂದು ರುದ್ರದೇವರಿಗೆ ಪೂಜೆ ಮಾಡಿ ಕೃಷ್ಣಾಮೃತ ಮಹಾ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದು ಇಲ್ಲಿ ಅಂತ ಹೇಳ್ತದೆ. ಅದೊಂದು ಏಳ್ನೂರು ವರ್ಷದ್ದು. ಅದೇ ಸಂದರ್ಭದಲ್ಲಿ ಕಲ್ಯಾಣದಲ್ಲಿ ನೀರು ಬತ್ತಿ ಹೋದ ಸಂದರ್ಭದಲ್ಲಿ ಪರ್ಜನ್ಯ ಜಪ, ನೀರು ನೀರು ಉಕ್ಕುವಾಗೆ ಪರ್ಜನ್ಯ ಜಪವನ್ನು ಮಾಡಿ ನೀರು ಉಕ್ಕುವಾಗೆ ಮಾಡಿದ್ರಂತೆ. ಆಮೇಲೆ ನೀರು ಖಾಲಿ ಆಗಲಿಲ್ಲ ಅಂತೇಳಿ ಪ್ರತಿ
ಇವಾಗ ಆ ಕಲ್ಯಾಣಿಗೆ ನೀರೇ ಖಾಲಿ ಆಗಲ್ಲ.
ಖಾಲಿ ಆಗುವುದಿಲ್ಲ.
ಖಾಲಿ ಮಾಡಿದ್ರು ಮರು ದಿವಸ ತುಂಬುತ್ತದೆ, ಅದು ಭೂಮಿಯಲ್ಲೇ ಬರ್ತದೆ ನೀರು ತುಂಬ.
ನೀವು ಮರು ದಿವಸಕ್ಕೆ ಒಂದೇ ದಿನಕ್ಕೆ ತುಂಬೋಗುತ್ತೆ ಸ್ವಾಮಿ. ಈ ಕಲ್ಯಾಣಿನ ನಿರ್ಮಿಸಿದ್ದು ಆ ಕಾಲದಲ್ಲಿ ಯಾರು ಸ್ವಾಮಿ?
ಅದು ಭೀಮಸೇನ ಅಂತೇಳಿ ಹೇಳ್ತಾರೆ.
ಭೀಮಸೇನ ಅವರು. ಇಲ್ಲಿ ಇಲ್ಲಿಗೆ ಇನ್ನೊಂದು ಸ್ವಾಮಿ ಪ್ರತೀಕೆ, ಪಾಂಡವರು ಕೂಡ ಬಂದಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ.
ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ್ದು. ಹೌದು, ಅದೇ ಅದೇ ಪಾಂಡವರ ಕಾಲದಲ್ಲಿ ಬಂದು ಭೀಮಸೇನ ನಿರ್ಮಾಣ ಮಾಡಿದ್ದು ಅಂತ ಹೇಳಿ.
ಪಾಂಡ ಹ್ಮ್ ಅದು ಗೊತ್ತಿಲ್ಲ.
ಆವತ್ತೇ ದೇವಸ್ಥಾನ ಇದ್ದಿರ್ಬೋದು, ಗೊತ್ತಿಲ್ಲ ಅದು.
ಈಗ ಪಾಂಡವರು ಬಂದು ಇಲ್ಲಿ ಕೂಡ ಇದ್ದು ಕಲ್ಯಾಣಿಯಲ್ಲಿ ಹೋಗಿದ್ದಾರೆ ಸ್ವಾಮಿ.
ಇದು ಹೌದು, ಅದು ವಿಶೇಷ.
ಈ ವಿಶೇಷತೆ ನಿಮಗೂ ಕೂಡ ತಿಳಿಸ್ಬೇಕು.
ಇಲ್ಲಿ ಇನ್ನೂ ವಿಶೇಷ ಅಂದರೆ ಡಿಸೆಂಬರ್ ಡಿಸೆಂಬರ್ನಲ್ಲಿ ಧನುರ್ಮಾಸ ಬರ್ತದೆ.
ಹಾಂ ಸ್ವಾಮಿ.
ಆ ಧನುರ್ಮಾಸದಲ್ಲಿ ಕೋರಿ ಜಾತ್ರೆ ಅಂತ ಆಗ್ತದೆ.
ಹಾಂ,
ಅದು ಹೊಲವನ್ನು ಉತ್ತು ಬಿತ್ತುವ ಕಾರ್ಯಕ್ರಮಗಳು.
ಹ್ಞೂ
ಅಲ್ಲಿ ಮುಂಚಿನ ಕಾಲದಲ್ಲಿ ಜಾನುವಾರುಗಳಿಗೆ ಔಷಧಿ ಇರಲಿಲ್ಲ ಅಂತ ಕೊಕ್ಕಡದ ಕೋರಿ ಗದ್ದೆಗೆ ದನಗಳನ್ನು ನಿಲ್ಲಿಸ್ತೇನೆ ಅಂತೇಳಿ ಹರಕೆ ಹೇಳ್ತಾರೆ, ಜಾನುವಾರುಗಳನ್ನು ನಿಲ್ಲಿಸ್ತೇನೆ ಅಂತ ಹರಕೆ ಹೇಳ್ಕೊಳ್ತಾನೆ.
ಹ್ಞೂ ಸ್ವಾಮಿ.
ಅದೇ ರೀತಿ ಕ್ರಮೇಣಕ್ಕೆ ಬಂದು ಈ ಜನರೆಲ್ಲ ತಲೆ ಮೇಲೆ ಸೊಪ್ಪನ್ನು ತಗೊಂಡೋಗಿ ಆ ಗದ್ದೆಗೆ ಹಾಕಿ ಗದ್ದೆ ನೀರನ್ನು ಪ್ರೋಕ್ಷ ಮಾಡ್ಕೋದು, ಅದೇ ಗ ಮಣ್ಣನ್ನು ಹಚ್ಚಿಕೊಳ್ಳೋದು, ಅದು ಆರೋಗ್ಯಕ್ಕೆ ಬಹಳ ವಿಶೇಷ ಅಂತೇಳಿ ಅದು ದೊಡ್ಡ ಜಾತ್ರೆಯಾಗಿ ಡಿಸೆಂಬರ್ನಲ್ಲಿ ನಡೀತಾ ಇರ್ತದೆ.
ಡಿಸೆಂಬರ್ ಜಾತ್ರೆ.
ಡಿಸೆಂಬರ್ನಲ್ಲಿ ಧನುರ್ಮಾಸದಲ್ಲಿ ಬರ್ತದೆ. ಧನುರ್ಮಾಸ ಸಂಕ್ರಮಣದ ಮರುದಿವಸ ಅದು ದೊಡ್ಡ ಜಾತ್ರೆ.
ಮತ್ತೆ ಇವತ್ತಿನ ಶ್ ದಿನದಲ್ಲಿ
ಇವತ್ತು ಪ್ರತಿಷ್ಠಾ ವರ್ಧಂತಿ, ಅಲ್ಲಿದ್ದರೆ ಪ್ರತಿಷ್ಠಾ ಮುಂಚೆ ಪ್ರತಿಷ್ಠಾದ ದಿನ ಅಂತೇಳಿ ನಾವು ಅದಕ್ಕೆ ಶುದ್ಧ ಕಲಶ ತಂತ್ರಿಗಳೆಲ್ಲ ಬಂದು ಕಲಶಾಭಿಷೇಕ, ಹೋಮ, ರುದ್ರ ಇದೆಲ್ಲ ಮಾಡಿದರು.
ಹ್ಞೂ ಇವತ್ತು ಪ್ರತಿಷ್ಠಾಪನೆ ಆಗಿ ದಿನ, ಈ ದೇವರ ಪ್ರತಿಷ್ಠಾಪನೆ ದಿನ ಅಂತ ಮಾಡ್ಬೋದು.
ಪ್ರತಿಷ್ಠಾ ದಿನ, ಹೌದು, ಆ ದಿನ ಅಂತ ನಾವು ಮಾಡ್ಕೊಂಡು ಬಂದ ಅಂತ, ಮುಂಚಿದ್ದೆಲ್ಲ ಗೊತ್ತಿಲ್ಲ.
ನಮ್ಮ ಇವಾಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಅವಾಗಿಂದ ನೀವು ತಾತ ಮುತ್ತಾತವರು ಮಾಡ್ಕೊ ಬಂದಿರೋದಿದು.
ಆವಾಗ ಮಾಡ್ತಾರೆ. ಹಾಂ ಹೌದು.
ನೀವು ಕೂಡ ಬೇಕಿದ್ರೆ ಒಂದ್ಸರಿ ಇಲ್ಲೇ ಬಂದು ನೋಡಿ ದೇವಸ್ಥಾನದ.
ಮತ್ತು ಮತ್ತು ನಿಮಗೆ ರೂಟ್ ಸಹ ದೊಡ್ಡ ಸಮಸ್ಯೆ ಇಲ್ಲ.
ಹೇಳಿ ಸ್ವಾಮಿ.
ಧರ್ಮಸ್ಥಳಕ್ಕೆ ಹದಿನೈದು ಕಿಲೋಮೀಟರ್, ಇಲ್ಲಿಂದ ಧರ್ಮಸ್ಥಳಕ್ಕೆ ಹದಿನೈದು ಕಿಲೋಮೀಟರ್, ಬಸ್ ಸ್ಟ್ಯಾಂಡಿಂದ ಎರಡು ಇನ್ನೂರು ಕಿಲೋಮೀಟರ್, ಇನ್ನೂರು ಮೀಟರ್ ಅಷ್ಟು.
ಹದಿನೈದು ಕಿಲೋಮೀಟರ್ ಅಷ್ಟು, ಹದಿನೈದು ಇನ್ನೂರು ಮೀಟರು. ನೀವು ಬಸ್ ಸ್ಟ್ಯಾಂಡಿಂದ ಸ್ಟ್ರೈಟ್ ಬಂದು ಒಂದು ಲೆಫ್ಟ್ ಸೈಡಲ್ಲಿ ಅಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಅಂತ. ಅಲ್ಲಿ ಎಡಕ್ಕೆ ಟರ್ನ್ ಆದರೆ ಇಲ್ಲೇ ಕೂಡ ಇರೋದು ದೇವಸ್ಥಾನ. ನೀವು ಕೂಡ ಬಂದು ಒಂದ್ಸರಿ ನೋಡಿ, ನೀವು ಕೂಡ ಹೋಗಿ.
ನಮಸ್ತೆ.